Hi friends, welcome back to the my channel Rani Kannada vlogs. ಎಲ್ಲರೂ ಹೇಗಿದ್ದೀರಾ? ನಾನು ಕೂಡ ಚೆನ್ನಾಗಿದ್ದೀನಿ. ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ನಾನು ಈ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ನಾನು ಹಿಂದೆ ಒಂದು ಗ್ರೇವಿನ ಮಿಸ್ ಮಾಡಿದ್ದೆ ಪಲಾವ್ಗೆ ಹಾಕುವಾಗ. ಒಂದು ಗಡಿಬಿಡಿಯಲ್ಲಿ ನಾನು ಅರ್ಜೆಂಟಲ್ಲಿದ್ದೆ. ಅಂದರೆ I mean ಏನು ಹೇಳ್ತಾ ಇದ್ದೀನಿ ಅಂದರೆ 8:45 ಟೈಮಿಗೆ ನಾನು ಹೊರಗಡೆ ಹೋಗಬೇಕಾಗಿತ್ತು, ಯಾರನ್ನೋ ಕಾಣಬೇಕಾಗಿತ್ತು ಅನ್ನೋ ಒಂದು ಸಲುವಾಗಿ ಅದು ಹೋಗೋ ರಭಸದಲ್ಲಿ ನಾನು ಗ್ರೇವಿ ಮಿಸ್ ಮಾಡಿ ಗ್ರೀನ್ ಕಲರ್ ಪಲಾವ್ ಮಾಡೋಕ್ಕೋಗಿ ಯೆಲ್ಲೋ ಕಲರ್ ಪಲಾವ್ ಮಾಡಿ ಆ ಥರ ಒಂದು ಮಿಸ್ ಆಗಿರೋಂಥ ಒಂದು 3 ಡೇಸ್ ಬ್ಯಾಕ್ ನಾನು ಮಾಡಿದಂಥ ಒಂದು ಅವಾಂತರ ಇವತ್ತು ಫುಲ್ ಫಿಲಪ್ ಮಾಡ್ತಾ ಇದ್ದೀನಿ. ಫುಲ್ ಕಂಪ್ಲೀಟ್ ವಿಡಿಯೋ ನೋಡಿ, ತುಂಬಾ ಚೆನ್ನಾಗಿದೆ ವಿಡಿಯೋ ಅಂತ ಹೇಳ್ತಾ ಈ ವಿಡಿಯೋನ ನಾನು ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಬನ್ನಿ, ಇವಾಗ ನಾನು ಪಲಾವ್ಗೆ ಈ ತರಕಾರಿ ಐಟಮ್ಸ್ ಎಲ್ಲ ತಗೊಂಡಿದ್ದೀನಿ. ಕ್ಯಾರೆಟು, ಬೀನ್ಸು ಮತ್ತು ಒಂದು ಸೌತೆಕಾಯಿ ಸ್ನ್ಯಾಕ್ಸ್ ಸೈಡಿಗೆ ಆಯಿತಾ. ಈರುಳ್ಳಿ ಕೂಡ ನಾನು ಬಜ್ಜಿ ಮಾಡ್ತಾಯಿದ್ದೀನಿ, ಮೊಸರು ಬಜ್ಜಿ. ಅದಕ್ಕೋಸ್ಕರ ಕ್ಯಾರೆಟು, ಬೀನ್ಸು, ಒಂದು ಬೀಟ್ರೂಟ್ ಮಾತ್ರ ತೊಗೊಂಡಿರೋಂಥದ್ದು. ಗ್ರೀನ್ ಕಲರ್ ಗ್ರೇವಿ ಇತ್ತಲ್ವ, ಅದನ್ನು ನಾನು ಫ್ರಿಜ್ಜಲ್ಲಿ ಐಸ್ ಕ್ಯೂಬ್ ಮಾಡ್ತೀವಲ್ವ, ಆ ಜಾಗದಲ್ಲಿ ನಾನು ಹಂಗೆ 3 ಡೇಸು ಅದನ್ನ ಹಾಗೆ ಎತ್ತಿಟ್ಟಿದ್ದೆ. ಹಾಗಾಗಿ ಅದನ್ನು ನಾನು ಇವಾಗ ಯೂಸ್ ಮಾಡಿ ಮಾಡ್ತಾಯಿದ್ದೀನಿ. ಇವಾಗ ಪಲಾವನ್ನೇ ಮಾಡ್ತಾಯಿದ್ದೀನಿ. ಇವಾಗ ನಾನು ಸ್ಟವ್ ಹಚ್ಚಿ ಒಂದು ಕುಕ್ಕರಿಗೆ ಎಣ್ಣೆ ಹಾಕಿ ಚೆನ್ನಾಗಿ ಎಣ್ಣೆ ಕಾಯಿಸ್ಕೊಂಡಿದ್ದೀನಿ. ಅದಾದ ನಂತರ ಸ್ವಲ್ಪ ಚಕ್ಕೆ ಲವಂಗ, ಕರ್ಬೇವಿನ ಸೊಪ್ಪು ಹಾಕಿಬಿಟ್ಟು ಈರುಳ್ಳಿನೂ ಕೂಡ ಹಾಕಿ ನಾನು ಚೆನ್ನಾಗಿ ಬಾಡಿಸ್ಕೊತಾ ಇದ್ದೀನಿ. ಶುಂಠಿ ಬೆಳ್ಳುಳ್ಳಿ ನಾನು ಹಾಕಂತಲ್ಲ, ಏನಕ್ಕೆ ಅಂತಂದರೆ ಗ್ರೇವಿಯಲ್ಲಿ ಎಲ್ಲ ಸಮೇತ ಐಟಮ್ಸನ್ನು ನಾನು ಹಾಕಿ ಎತ್ತಿಟ್ಟಿದ್ದಂಥದ್ದು ಅವತ್ತು. ಹಾಗಾಗಿ ತರಕಾರಿ ಅಷ್ಟೇ ನಾನು ಇವಾಗ ಬಳಸ್ಕೊತಾ ಇರೋದು, ಹೆಚ್ಕೊತಾ ಇರೋದು. ಮತ್ತು ಒಗ್ಗರಣೆಗೂ ಕೂಡ ಇದು ಹಾಕ್ಕೊತಾ ಇದ್ದೀನಿ. ಗ್ರೇವಿಯಲ್ಲಿ ಎಲ್ಲ ಐಟಮ್ಸ್, ಮಸಾಲೆ ಐಟಮ್ಸು ಆ್ಯಡ್ ಆಗಿದೆ. ಇವಾಗ ಈ ಎಣ್ಣೆಯಲ್ಲಿ ಸ್ವಲ್ಪ ಚೆನ್ನಾಗಿ ತರಕಾರಿನೆಲ್ಲ ಚೆನ್ನಾಗಿ ಬೇಯಿಸ್ಕೊತೀನಿ. ಸ್ವಲ್ಪ ಉಪ್ಪು ಹಾಕ್ಕೊಂಡು ಚೆನ್ನಾಗಿ ಅದು ನುಂದ್ಕೊಳ್ಳಿ, ಎಲ್ಲ ಬೆಂದ್ಕೊಳ್ಳಿ ಅದರೊಳಗಡೆ, ಎಣ್ಣೆ ಒಳಗಡೆ. ಸ್ವಲ್ಪ ಕೂಡ ಅರಿಶಿನನೂ ಕೂಡ ಕಲರ್ ಚೆನ್ನಾಗಿರುತ್ತೆ ಅಂತೇಳಿ ಅರಿಶಿನ ಕೂಡ ನಾನು ಆ್ಯಡ್ ಮಾಡ್ಕೊತಾ ಇದ್ದೀನಿ. ಈ ಗ್ರೀನ್ ಕಲರ್ ಗ್ರೇವಿಗೂ ಕೂಡ ಅರಿಶಿನ ಹಾಕಿದರೆ ಅದು ಡಿಫ್ರೆಂಟ್ ಕಲರಲ್ಲಿ ಇನ್ನೂ ಸ್ವಲ್ಪ ಜಾಸ್ತಿ ಗ್ರೀನಿಶ್ ಆಗಿ ಕಾಣುತ್ತೆ. ನಾವು ಯೆಲ್ಲೋ ಇಶ್ ಸ್ವಲ್ಪ ಯೆಲ್ಲೋ ಕಲರ್ ಹಾಕಿದರೆ ಗ್ರೀನ್ ಏನಿರುತ್ತೆ ಅಲ್ವ, ಅದು ಇನ್ನೂ ತುಂಬಾ ಕಲರ್ಫುಲ್ಲಾಗಿ ಗ್ರೀನಾಗಿ ಕಾಣೋದಕ್ಕೆ ಹೆಲ್ಪ್ ಮಾಡುತ್ತೆ ಈ ಒಂದು ಅರಿಶಿನ ಪುಡಿ. ಇವಾಗ ನೋಡಿ, ಐಸ್ ಕ್ಯೂಬ್, ಅದು ಐಸ್ ಕ್ಯೂಬ್ ಇಡೋಂಥ ಜಾಗದಲ್ಲಿ ಇಟ್ಟಿದ್ದಂಥದ್ದು ಮಸಾಲೆ ಅದೆಲ್ಲ ಫುಲ್ಲು ಗಟ್ಟಿಗೆ ಐಸ್ ಆಗಿದೆ. ಅದನ್ನು ನಾನು ಇವಾಗ ಸ್ವಲ್ಪ ಒಂದು 10-15 ನಿಮಿಷ ಹೊರಗಡೆ ಇಟ್ಟಿದ್ದೆ, ಸ್ವಲ್ಪ ಕರಗಿತ್ತು, ಸ್ವಲ್ಪ ಹಾಗೇ ಇದೆ. ಇವಾಗ ಆ ಗ್ರೇವಿನ ನಾನು ಕುಕ್ಕರಿಗೆ ಹಾಕ್ಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡ್ಕೊತಾ ಇದ್ದೀನಿ ತರಕಾರಿ ಜೊತೆಗೆ. ತರಕಾರಿ ಮತ್ತು ಆ ಗ್ರೇವಿ ಎಲ್ಲನೂ ಕೂಡ ಉಪ್ಪು, ಎಣ್ಣೆ ಅದೇನೇನು ಹಾಕಿದ್ದೆ ಅಲ್ವಾ, ಎಣ್ಣೆ ಒಳಗೆ ಚೆನ್ನಾಗಿ ಸ್ವಲ್ಪ ಹೊತ್ತು ಗ್ರೇವಿನ ಬೇಯಿಸ್ಕೋಬೇಕು. ಚೆನ್ನಾಗಿ ಬೇಯಿಸ್ಕೊಂಡ ನಂತರ ನಾನು ಒಂದು ಲೋಟ ಅಕ್ಕಿ ತೊಗೊಂಡಿದ್ದೆ. ಅಂದರೆ ಒಂದು ಲೋಟಕ್ಕಿಂತ ಸ್ವಲ್ಪ ಕಮ್ಮಿ ತೊಗೊಂಡಿದ್ದೆ, ಇಬ್ಬರಿಗೆ ಸಾಕಾಗೋಷ್ಟು. ನೀವು ಒಂದು ಎಷ್ಟು ಕ್ವಾಂಟಿಟಿ ನೀವು ಅಕ್ಕಿ ತೊಗೊತೀರ ಅದ್ರ ಮೆಜರ್ಮೆಂಟಲ್ಲಿ ನೀವು ನೀರು ಹಾಕ್ಕೊಳ್ಳಿ, ಉದುದ್ರು ಬೇಕು ಅಂತಂದರೆ.
ಸೋನಾ ಮಸೂರಿ ಅಕ್ಕಿಗೆ. ಇವಾಗ ಇದನ್ನು ಚೆನ್ನಾಗಿ ಮಸಾಲೆ ಒಳಗೆ ಸ್ವಲ್ಪ ಹೊತ್ತು ಒಂದು 5 ಮಿನಿಟ್ಸು ನಾನು ಚೆನ್ನಾಗಿ ತಿರುಗಿಸ್ಕೊಂಡು ಮಿಕ್ಸ್ ಮಾಡ್ಕೊತಾನೆ ಬೇಯಿಸ್ಕೊತೀನಿ. ಅದೆಲ್ಲ ಸ್ವಲ್ಪ ಮಸಾಲೆ ಉಪ್ಪು ಎಷ್ಟಾಗುತ್ತೋ ಅಷ್ಟು ಹಿಡಿದ್ರೆ ತುಂಬಾ ಚೆನ್ನಾಗಿರುತ್ತೆ. ಇವಾಗ ನಾನು ಅದೇ ಲೋಟದಲ್ಲಿ ಅಷ್ಟೇ ಒಂದು ಸಲ ನೀರು ತೊಗೊಂಡು ಮತ್ತು ಒಂದು ಕಾಲು ಭಾಗಕ್ಕಿಂತ ಸ್ವಲ್ಪ ಜಾಸ್ತಿ ಅಷ್ಟೇ ನಾನು ನೀರು ತೊಗೊಂಡಿದ್ದೀನಿ. ಅಂದರೆ ಕರೆಕ್ಟಾಗಿ ಒಂದು ಲೋಟ, ಒಂದು ಮುಕ್ಕಾಲು, ಒಂದು ಲೋಟ ಅಕ್ಕಿಗೆ ನಾನು ಕರೆಕ್ಟಾಗಿ ಅದೇ ಮೆಷರ್ಮೆಂಟಲ್ಲಿ ಅದೇ ಕಪ್ಪಲ್ಲಿ 2 ಲೋಟ ತಗೊಂಡಿಲ್ಲ, ಅಷ್ಟೇ ಒಂದು ಸಲ ನೀರು ತೊಗೊಂಡ್ಬಿಟ್ಟು ಮತ್ತು ಅಷ್ಟೇ ಅಳತೆಯಲ್ಲಿ ನಾನು ಅರ್ಧಕ್ಕಿಂತ ಕಮ್ಮಿ ತೊಗೊಂಡಿರೋಂಥದ್ದು. ರುಚಿಗೆ ತಕ್ಕಷ್ಟು ಮತ್ತು ಸ್ವಲ್ಪ ಉಪ್ಪು ನೋಡಿ ಉಪ್ಪು ಆ್ಯಡ್ ಮಾಡಿ ನಾನು ಕುಕ್ಕರ್ನ ಲಿಡ್ನ ಕ್ಲೋಸ್ ಮಾಡಿ ಒಂದು ವಿಷಲ್ ಕೂಗಿಸಿ ಮತ್ತು ಸ್ವಲ್ಪ ಗಾಳಿನ ಅದರಲ್ಲೇ ಬಿಟ್ಬಿಟ್ರೆ ಅದು ಕುಕ್ಕರಲ್ಲಿ ಅನ್ನ ಚೆನ್ನಾಗಿ ಅಳ್ಕೊಳ್ಳುತ್ತೆ. ಇವಾಗ ಈ ಕಡೆ ನಾನು ಮೊಸರು ಬಜ್ಜಿಗೆ ತಯಾರು ಮಾಡ್ಕೊತಾ ಇದ್ದೀನಿ. ಸ್ವಲ್ಪ ಈರುಳ್ಳಿ, ಸ್ವಲ್ಪ ಸೌತೆಕಾಯಿನ ಹೆಚ್ಕೊಂಡು ಸಣ್ಣದಾಗಿ ಚಿಕ್ಕ ಚಿಕ್ಕದಾಗಿ ಸ್ಲೈಸ್ ಮಾಡಿಕೊಂಡು ಮನೇಲಿ ಸ್ವಲ್ಪ ಮೊಸರು ತೊಗೊಂಡು ಬಂದಿದ್ದಂಥದ್ದು ಅದಕ್ಕೆ ಆ್ಯಡ್ ಮಾಡಿ ಮಿಕ್ಸ್ ಮಾಡಿ ಇಡೋಣ ಅಂತೇಳಿ. ಈ ಚಾಕು ಕತೆ ನೋಡಿದ್ರೆ ಏನಾಗಿದೆ ಗೊತ್ತಾ, ಮೊನ್ನೆ ನಾನು ಪೈನಾಪಲ್ ಜ್ಯೂಸ್ ಮಾಡುವಾಗ ಪೈನಾಪಲ್ ಸಿಪ್ಪೆ ಎಲ್ಲ ಎರೆಯುವಾಗ ಆ ಚಿಕ್ಕ ಚಾಕು ತರಕಾರಿ ಹೆಚ್ಚಕ್ಕೆ ಎಷ್ಟು ಚೆನ್ನಾಗಿತ್ತು ಗೊತ್ತಾ, ಚೆನ್ನಾಗಿತ್ತು. ಆ ಚಾಕು ನೋಡಿ ಮುರಿದೋಗ್ಬಿಟ್ಟಿದೆ, ಅದಕ್ಕೆ ನಾನು ನಿಮ್ಮ ಜೊತೆ ಶೇರ್ ಮಾಡಿಕೊಂಡೆ ಅಷ್ಟೇ. ಇವಾಗ ನಾನು ಮೊಸರಿಗೆ ಸೌತೆಕಾಯಿ ಮತ್ತು ಈರುಳ್ಳಿನ ಮಿಕ್ಸ್ ಮಾಡಿ ಮ್ಯಾರಿನೇಟ್ ಆಗೋದಕ್ಕೆ ನಾನು ಒಂದು 10ರಿಂದ 15 ನಿಮಿಷ ಬಿಡೋಣ ಅಂತೇಳಿ ಚೆನ್ನಾಗಿ ಮಿಕ್ಸ್ ಮಾಡ್ತಾಯಿದ್ದೀನಿ. ಇವಾಗ ಅದಕ್ಕೆ ಸ್ವಲ್ಪ ಉಪ್ಪನ್ನು ಕೂಡ ಆ್ಯಡ್ ಮಾಡ್ತಾಯಿದ್ದೀನಿ. ಇವಾಗ ಅದನ್ನು ಉಪ್ಪು ಮತ್ತು ಈರುಳ್ಳಿ ಸೌತೆಕಾಯಿ ಮೊಸರು ಚೆನ್ನಾಗಿ ಮೆಲ್ಟ್ ಆಗಲಿ ಅಂತ ಮಿಕ್ಸ್ ಮಾಡಿ ಎತ್ತಿಟ್ಟಿದ್ದೀನಿ. ಒಂದು 15 ನಿಮಿಷ ಅದು ಮೆಲ್ಟ್ ಆಗುತ್ತೆ. ಈ ಕಡೆ ಪಲಾವ್ ಕೂಡ ರೆಡಿ ಆಯಿತು. ನೋಡಿ ಎಷ್ಟು ಚೆನ್ನಾಗಿದೆ, ಕಲರ್ಫುಲ್ಲಾಗಿ. ಈ ಥರ ಒಂದು ಗ್ರೀನ್ ಕಲರಲ್ಲಿ ಒಂದು ಪಲಾವ್ನ ಮಾಡಬೇಕು ಅಂತ ಆಸೆಪಟ್ಟು ಮಾಡೋಕ್ಕೆ ಹೋಗಿ ಅವತ್ತು ಯೆಲ್ಲೋ ಕಲರ್ ಆಗಿದ್ದಂಥದ್ದು. ಈ ಥರ ಮಾಡೋಕ್ಕೆ ಹೋಗಿ ಎಡವಟ್ಟಾಗಿತ್ತು ಅಷ್ಟೇ ಅವತ್ತು. ಬಟ್ ಸದ್ಯ ಯಾವುದೇ ಥರದ್ದು ಫಸ್ಟ್ ಟೈಮ್ ನನಗೆ ಈ ಥರ ಮರೋ ಬಂದು ಎತ್ತಿಟ್ಟು ಮಾಡಿದ್ದಂಥದ್ದು. ಸದ್ಯ ಇದು ಯಾವುದೇ ಥರದ ಟೇಸ್ಟಲ್ಲಿ ಒಂಚೂರು ಕೂಡ ವ್ಯತ್ಯಾಸ ಅಂದರೆ 3 ದಿನ ಗ್ರೇವಿ ಎತ್ತಿಟ್ಟು ಮಾಡಿದ್ದಂಥದ್ದಕ್ಕೆ ಏನೂ ತೊಂದರೆ, ಟೇಸ್ಟಲ್ಲಿ ಏನೂ ಕಾಣಲಿಲ್ಲ. ತುಂಬ ಚೆನ್ನಾಗಿತ್ತು. ನನ್ನ ಮಗಳು ತುಂಬ ಇಷ್ಟಪಟ್ಟು ಮೊಸರು ಬಜ್ಜಿ ಮತ್ತು ಪಲಾವು ಸೌತೆಕಾಯಿ ಚೆನ್ನಾಗಿ ಇಷ್ಟಪಟ್ಟು ತಿಂದಳು. ಸದ್ಯ ಏನೂ ಆಗಲಿಲ್ಲ. ಈ ಥರ ನೀವೇನಾದರೂ ಮಿಸ್ ಮಾಡಿದ್ರಂದರೆ ಏನೂ ಹೆದರ್ಕೋಬೇಡಿ. ಆ ಥರ ಮಸಾಲೆ ಏನಾದರೂ ಮಿಸ್ ಆಯಿತು ಅಂದರೆ ಆ ಒಂದು ಇದು ಬರುತ್ತಲ್ವ ಐಸ್ ಕ್ಯೂಬ್ ಇಡೋಂಥ ಜಾಗದಲ್ಲಿ ಎತ್ತಿಟ್ಟು 3 ದಿನ ಆದಮೇಲೂ ಕೂಡ ಮಾಡಿದರೆ ಯಾವುದೇ ಥರದ್ದು ಪ್ರಾಬ್ಲಮ್ ಬರೋದಿಲ್ಲ.
ನೋಡಿ ಫ್ರೆಂಡ್ಸ್, ಈ ಥರ ನಾನು ಮಾಡೋದಕ್ಕೆ ಹೋಗಿ ಯೆಲ್ಲೋ ಕಲರ್ ಪಲಾವ್ ಮಾಡಿದ್ದು. ಅದೇ ಮಸಾಲೆ ಹಾಕಿ ನಾನು ಇವಾಗ ಮಾಡಿರೋಂಥ ಒಂದು ಪಲಾವು ಹೇಗಿದೆ, ಈ ಥರ ಇದೆ ಗ್ರೀನಾಗಿ. ಗ್ರೀನ್ ಥರ ಮಾಡೋಕ್ಕೋಗಿ ನಾನು ಆ ಥರ ಯೆಲ್ಲೋ ಕಲರಾಗಿ ಅವತ್ತು ತುಂಬ ಅಪ್ಸೆಟ್ ಆಗಿದ್ದು. ಬ್ಯುಸಿ ಇದ್ದೆ ನೋಡಿ, ಹಂಗಾಗಿ ನಾನು ಮರ್ತ್ಬಿಟ್ಟೆ.
Hi friends, welcome back. ಇವಾಗ ನಾನು ಸುಮ್ಮನೆ ಹೊರಗಡೆ ಬಂದೆ. ಪಲಾವ್ ಬಗ್ಗೆ, ಪಲಾವ್ ನೇನು ಮೊನ್ನೆ ದಿನ ಮಿಕ್ಕಿತ್ತಲ್ವ ಪಲಾವ್ದದು ಗ್ರೇವಿ ಹಾಗೆ ಎತ್ತಿಟ್ಟಿದ್ದೆ, ತುಂಬಾ ಟೇಸ್ಟಿಯಾಗಿತ್ತು. ನನ್ನ ಮಗಳಿಗೆ ಅದಕ್ಕೆ ಸ್ವಲ್ಪ ಮೊಸರು ಬಜ್ಜಿ ಹಾಕಿ, ಮೊಸರು ಬಜ್ಜಿ ಮಾಡಿ ಸೌತೆಕಾಯಿ ಮತ್ತು ಈರುಳ್ಳಿನ ಎಲ್ಲ ಸಣ್ಣದಾಗಿ ಚಿಕ್ಕದಾಗಿ ಹೆಚ್ಚಿಬಿಟ್ಟು, ಮೊಸರು ಇತ್ತು ಮೊಸರಿಗೆ ಹಾಕಿ, ಉಪ್ಪಿನಕಾಯಿ ಇತ್ತು, ಉಪ್ಪಿನಕಾಯಿ ಮರೆತ್ಬಿಟ್ಟೆ, ಕೊಡೋದನ್ನೇ ಮರೆತೆ ಅವಳಿಗೆ ಉಪ್ಪಿನಕಾಯಿ ಹಾಕೋದು. ಆದರೂ ಕೂಡ ತುಂಬ ಟೇಸ್ಟಿಯಾಗಿತ್ತು. ಮೊಸರು ಬಜ್ಜಿ ಜೊತೆ ಸೌತೆಕಾಯಿ ಮತ್ತು ಪಲಾವ್ದದು ಎಷ್ಟು ದಿನ ಗೊತ್ತಾ, ಇವತ್ತು ಯಾವ ವಾರ ಗೊತ್ತಾ, ಅದು ಮಾಡಿದ್ದು ಗ್ರೇವಿ ನಾನು ಗುರುವಾರ ಮಾಡಿದ್ದಂಥದ್ದು ಗ್ರೇವಿ. ಮಿಕ್ಸಿಯಲ್ಲಿ ಹಾಕಿ ಐಸ್ ಕ್ಯೂಬ್ ಇಡ್ತೀವಲ್ವ, ಐಸ್ ಕ್ಯೂಬು ಅಲ್ಲಿ ಇಟ್ಟಿದ್ದಂಥದ್ದು ಅದು ಗ್ರೇವಿನ ನಾನು. ಆ ಗ್ರೇವಿ ಇವತ್ತು ಯಾವ ವಾರ ಅಂತಂದರೆ ಭಾನುವಾರ ಬೆಳಗ್ಗೆ ನಾನು ಮಾಡಿರೋಂಥದ್ದು. ಏನೂ ತೊಂದರೆ ಆಗಿರಲಿಲ್ಲ, ಭಯ ಆಗಿತ್ತು ನನಗೆ ಒಂದು ಏನು ಅಂತಂದರೆ ಗ್ರೇವಿ ಎಲ್ಲಿ ಕೆಟ್ಟೋಗ್ಬಿಡುತ್ತೋ, ಎಲ್ಲಿ ಏನು ಏನು ಹೆಚ್ಚು ಕಮ್ಮಿ ಆಗಿಬಿಡುತ್ತೋ, ಟೇಸ್ಟು ವೈಸ್ ಚೇಂಜ್ ಆಗುತ್ತೋ ಅಂತ ತುಂಬ ಹೆದರಿದ್ದೆ. ತುಂಬ ಚೆನ್ನಾಗಿತ್ತು, ಏನೂ ಅಂತ ತೊಂದರೆ ಇರಲಿಲ್ಲ. ತುಂಬ ಸೂಪರ್ ಚೆನ್ನಾಗಾಯಿತು. ನನ್ನ ಮಗಳು ಇಷ್ಟಪಟ್ಟು ತಿಂದಳು. ಅದ್ರ ಜೊತೆ ಮೊಸರು ಬಜ್ಜಿ ಕಾಂಬಿನೇಷನ್ ಇನ್ನೂ ಚೆನ್ನಾಗಿತ್ತು. ಫ್ರೆಶ್ಶಾಗಿ ಚೆನ್ನಾಗಿತ್ತು, ಏನೂ ಹಾಳಾಗಿರಲಿಲ್ಲ. ಐಸ್ ಕ್ಯೂಬ್ ಇಡುತ್ತಾಗೆ, ಐಸ್ ಕ್ಯೂಬ್ ಇಡ್ತೀವಲ್ಲ ಆ ಜಾಗದಲ್ಲಿ ನಾವು ಇಟ್ಟರೆ ಅಷ್ಟು ಬೇಗ ಯಾವುದು ಅಷ್ಟು ಈಸಿಯಾಗಿ ಹಾಳಾಗೋದಿಲ್ಲ. ಗುರುವಾರ ಇಟ್ಟಿದ್ದಂಥದ್ದು ಇಲ್ಲಿಗೆ ಗುರುವಾರ, ಶುಕ್ರವಾರ, ಶನಿವಾರ, ಭಾನುವಾರ 3 ದಿನ 4 ದಿನ ಹತ್ತತ್ರ ಆಗೋಯ್ತಲ್ವ. ಚೆನ್ನಾಗಿತ್ತು, ಪರವಾಗಿಲ್ಲ. ಟೇಸ್ಟ್ ಮಾತ್ರ ತುಂಬ ಟೇಸ್ಟಿಯಾಗಿ ಚೆನ್ನಾಗಿತ್ತು ಪಲಾವು. ಸರಿ ಫ್ರೆಂಡ್ಸ್, ಪಲಾವ್ ತಿಂಡಿ ತಿಂದು ನನ್ನ ಮಗಳು ಮೊಬೈಲ್ ನೋಡ್ತಾ ನೋಡ್ತಾ ಸ್ವಲ್ಪ ಹೊತ್ತು ಹಂಗೆ ಮಲ್ಕೊಂಬಿಟ್ಟಾಳೆ ಚೆನ್ನಾಗಿ. ಮಧ್ಯಾಹ್ನದವಳು ಮಲ್ಕೊಳ್ಳಲ್ಲ ಜಾಸ್ತಿ, ಮಧ್ಯಾಹ್ನ ಹೊತ್ತು ಮಲ್ಕೊಂಡ್ರೆ ರಾತ್ರಿ ಬೇಗ ನಿದ್ದೆ ಬರೋದಿಲ್ಲ ಅಂತೇಳಿ ಬೇಗ ಎದ್ದೇಳ್ತಾಳಲ್ವ, ಇಲ್ಲಿ 5 ಗಂಟೆ 6 ಗಂಟೆಗೆ ಎದ್ಬಿಡ್ತಾಳೆ. ಹಂಗಾಗಿ ನಾನು 5 ಗಂಟೆ 4 ಗಂಟೆಗೆ ಎದ್ಬಿಡ್ತೀನಿ, 4:30 5 ಗಂಟೆಗೆ ಡೈಲಿ ಎದ್ದೇಳ್ತೀನಿ. ಹಂಗಾಗಿ ನನಗೂ ಕೂಡ ನಿದ್ದೆ ಬರುತ್ತೆ. ನಾನು ಮಧ್ಯಾಹ್ನದ ಹೊತ್ತು ಮಲ್ಕೊಂಡ್ರು ಕೂಡ ಅವಳು ಮಾತ್ರ ಮಧ್ಯಾಹ್ನದ ಮಲ್ಕೊಳ್ಳಲ್ಲ. ಈಗ ನಿನ್ನೆ ಮೊನ್ನೆ ಅಂತ ಸುಮ್ಮನೆ ಮಲ್ಕೊಂತಿದ್ದಾಳೆ. ಬನ್ನಿ, ಅವಳು ಏನು ಮಾಡ್ತಿದ್ದಾಳೆ, ಹೆಂಗೆ ನಿದ್ದೆ ಹೋಗ್ತಿದ್ದಾಳೆ, ಎಬ್ಬಿಸೋಣ ಅವಳನ್ನ. ಬನ್ನಿ ಬನ್ನಿ.
ನಾನು ಇವಳಿಗೆ ಜೋರಾಗೆ ಏನಾದರೂ ಸೌಂಡ್ ಮಾಡಿ ಎದುರ್ಸೋಣ ಅಂತ ಅನ್ನಿಸ್ತು. ಮತ್ತು ತಿರ್ಗಿ ಗಾಬರಿ ಆಗಿಬಿಡ್ತಾಳೆ, ಬೇಡ ಸಕ್ಕ ಸರ್ಗ ನಿದ್ದೆ ಹೋಗಿದ್ದಾಳೆ, ವೀಡಿಯೋಗೋಸ್ಕರ ಆ ಥರ ಎಲ್ಲ ಮಾಡಿದೆ ಅಂತಂದರೆ ಮತ್ತು ಅವಳು ಇದೇನಪ್ಪ ಅನ್ನೋ ಒಂಥರ ಗಾಬರಿ ಟೆನ್ಷನಲ್ಲಿ ಇದಾಗ್ಬಿಡುತ್ತೆ, ಯಾಕೆ ಬೇಕು ಆ ಥರ ಎಲ್ಲ ಆಟ ಆಡೋಕೆ ಹೋಗ್ಬಾರ್ದು.
ಕುಕ್ಕವ್ರೆ, ಅಂಗಡಿ ಹೋಗ್ತೀನಿ. ಕುಕ್ಕವ್ರೆ, ಯಪ್ಪ ಕೋತಿ ಬಂದು ಇದ್ರಂಗಿಲ್ಲ, ಚೆನ್ನಾಗಿ ನಿದ್ದೆ. ರಾತ್ರಿ ಹೊತ್ತು ನಿದ್ದೆ ಬರುತ್ತಾ ಮೇಡಮ್ ಅವ್ರಿಗೆ?
ಹಳ್ಳಿಲಿದ್ದಾಗ 8 ಗಂಟೆ ಆಗೋವರೆಗೂ ಸುಮ್ಮನೆ ಮಲ್ಕೊಂಡಿರ್ತಿದ್ಲು, ಎದ್ದೇಳ್ತಾ ಇರಲಿಲ್ಲ. ಇಲ್ಲಿ 6 ಗಂಟೆಗೇ ಎದ್ಬಿಟ್ಟು ಹೋಗಿ ಗಾಡಿ ಬಿಡೋದಕ್ಕೆ ಕೆಳಗಡೆ ಹೋಗ್ಬೇಕಲ್ವ, ಅವರು ಓನರ್ ಆಂಟಿ ಅವರು ಓಡಾಡ್ತಿರ್ತಾರೆ, ಅಲ್ಲಿ ಜಾಗ ಆಗೋದಿಲ್ಲ ಅಂತ ಹೊರಗಡೆ ಗಾಡಿ ಬಿಡೋದಕ್ಕೆ 6 ಗಂಟೆಗೆ ಡೈಲಿ ಎದ್ದೇಳ್ತೀವಲ್ವ. ಇವಳಿಗೆ ಡೈಲಿ ಎದ್ದು ಎದ್ದು ಪಾಪ ಅಭ್ಯಾಸ ಆಗಿ ಮತ್ತು ರಾತ್ರಿ ಹೊತ್ತು ಮಲ್ಕೊಳ್ಳೋಷ್ಟೊತ್ತಿಗೆ ಅಪ್ಲೋಡು ವೀಡಿಯೋ ಅದು ಇದು ಅಂತ ಹೇಳ್ಬಿಟ್ಟು ಎಡಿಟ್ ಎಲ್ಲ ಅಂತ ಮಾಡೋದಷ್ಟೊತ್ತಿಗೆ ಅವಳಿಗೆ ಮಲ್ಕೊಳ್ಳೋಷ್ಟೊತ್ತಿಗೆ 11:30 12 ಗಂಟೆ ಆಗುತ್ತೆ. ಟೈಮಿಗೆ ಸರಿಯಾಗಿ ಅವಳಿಗೆ ಇನ್ನೊಂದು ನಿದ್ದೆ ಕಂಪ್ಲೀಟ್ ಆಗಲ್ಲ, ಇನ್ಕಂಪ್ಲೀಟ್ ಆಗುತ್ತೆ. ಅದಕ್ಕೆ ಮಲ್ಕೊಂಡಿದ್ದಾಳೆ. ನಾನು ಜೋರಾಗಿ ಎದುರಿಸ್ಬೋದಾಗಿತ್ತು, ಎದ್ಸ್ಬಿಟ್ಟು ನಿದ್ದೆ ಹೋಗಿರ್ತಾಳಲ್ವ, ಗಾಬರಿ ಆಗ್ಬಿಟ್ಟು ಅಮ್ಮ ಅಂದ್ಬಿಟ್ರೆ ಅಂತ ಭಯನಾಗಿ ನಾನು ಏನೋ ಅವಳಿಗೆ ಆ ಥರ ಮಾಡೋಕ್ಕೆ ಹೋಗಲಿಲ್ಲ, ನಿಧಾನಕ್ಕೆ ಎಬ್ಬರಿಸ್ದೆ. ಎಂಥ ನಿದ್ದೆ ಸೊಕ್ಕ ಸೊಕ್ಕ ನನಗೆ ಹೇಳೋಳ, ಮಲ್ಕೊಳ್ಳಲ್ಲ ಮಧ್ಯಾಹ್ನ ಹಿಂಗೆ ಹೆಂಗೆ ಬರ್ತೋ ನಿದ್ದೆ ಅಂತೇಳಿ. ಪಾಪ ಡೈಲಿ 6 ಗಂಟೆಗೆ ಎದ್ದೇಳೋಕ್ಕೆ ಚೆನ್ನಾಗಿ ನಿದ್ದೆ. ಕೂಕೋರೆ ಟೀ ಮಾಡ್ಕೊಡ್ಲಾ? ಕುಕು ಕುಕು ನಾಯಿ ನೋಡಿ, ಟೈಮ್ ತೋರಿಸಿ ನೋಡಿ, ಸಾಯಂಕಾಲ ಟೈಮು. ಕುಕು ನಾಯಿ ಅವ್ರದ್ದು ನಿದ್ದೆ. 4:37 ಆಗಿದೆ. ಇದರಲ್ಲಿ ಉಲ್ಟಾ ಪಲ್ಟಾ ಕಾಣ್ತಾ ಇದೆ. 4:37 ಟೈಮ್ ಬಂದು. ಕುಕೋರೆ ಎಷ್ಟೊತ್ತು? ಆಲೆ 5 ಗಂಟೆ ಎದ್ದೇಳಿ ಬಾಲೆ. ಓಹೋ ಕುಕ್ಕು ನಾಯಿ, ಕೋತಿ ಬಂತು, ಕೋತಿ. ಅಲ್ಲ ಅಲ್ಲ, ಹೊರಗಡೆ ಬಾಗಿಲು ತೆಗೆದು ಕೋತಿ ಬಂದೈತೆ, ಕೋತಿ. ಕುಕು. ಫ್ರೆಂಡ್ಸ್, ಇಲ್ಲಿ ಹೆಂಗ್ ಬರ್ತಾವ ಗೊತ್ತಾ ಮಂಗಗಳು, ಕೋತಿಗಳು. ನಮ್ಮ ಆಶು ಕೋತಿ ಅಂದ್ರೆ ಭಯ, ಅವಳು ಹೊರಗಡೆ ಕುತ್ಕೊಳ್ಳೋಕ್ಕೂ ಭಯ ಪಡ್ತಾ ಇರ್ತಾಳೆ, ಬಾಗ್ಲಾಕೊಂಡ್ ಬರ್ತಾಳೆ. ಅವಳು ಕೋತಿ ಅಂದ ತಕ್ಷಣ ಎದ್ಬಿಟ್ಲು, ಇಲ್ಲ ಅಂದ್ರೆ ಪಚಡಿರೊಳಗೆ. ಕೋತಿಗಳು ಹೆಂಗೆ ಬರ್ತಾವೆ ಗೊತ್ತಾ ಯಪ್ಪ, ಒಂದು ಹುಡುಗಿಗೆ ಮನೆಯೊಳಗೆ ಇಲ್ಲಿ ನುಗ್ಗಿಬಿಟ್ಟು, ಇಲ್ಲಿ ಒಂದು ತಿಂಗಳು ಬ್ಯಾಕು ಮನೆಯೊಳಗೆ ನುಗ್ಗಿ ಖಾಲಿ ಕಚ್ಚಿರೋದು ಅದು ಕೋತಿ ಮಂಗಗಳು. ಇಲ್ಲಿ ನಾವು ಕೋತಿ ಅಂತ ಕರಿತೀವಿ, ಕೆಲವು ಕಡೆ ಮಂಗ ಅಂತ ಕರೀತಾರೆ, ಇಲ್ಲಿ ನಾವು ಕೋತಿಗಳು ಅಂತ ಹೇಳ್ತೀವಿ. ಅವು ಮನೆಯೊಳಗೆ ಸೀದಾ ನುಗ್ಗಿಬಿಟ್ಟು ಅವ್ರ ಮನೇಲಿ 2 ಬಾಗ್ಲಿದ್ದಾವೆ, 2 ಮನೆ ಬಾಗ್ಲು ಓಪನ್ ಮಾಡ್ಕೊಂಡು ಮಧ್ಯದಲ್ಲೆಲ್ಲ ಕುತ್ಕೊಂಡ್ಬಿಟ್ಟಿದ್ದಾರೆ ಆರಾಮಾಗಿ ಹೋಗ್ಬಿಟ್ಟು. ಆ ಕಡೆ ಏನೋ ಈ ಕಡೆನೋ ಯಾವ ಕಡೆನೋ ಒಂದು ಕಡೆಯಿಂದ ಮನೆಯೊಳಗೆ ಬಂದ್ಬಿಟ್ಟು ಹುಡುಗಿ ಕಾಲು ಕಡ್ದೋಗಿದ್ದಾವೆ ಕೋತಿಗಳು. ಹಂಗೆ ಅದನ್ನ ಹೇಳ್ದಾಗೆ ನನ್ನ ಮಗಳಿಗೆ ಹೇಳ್ದಾಗಿಂದ ಸ್ವಲ್ಪ ಭಯ ಜಾಸ್ತಿ ನನ್ನ ಮಗಳಿಗೆ, ಅದು ಹೆದರ್ಕೊಂತ ಇದ್ದಾಳೆ. ಕುಕು ನಿದ್ದೆ ಮಾಡ್ತಾ ಇದೆಯಾ ಕುಕು? ಎದ್ದೇಳ ಮೇಲೆ ಸಾಕು ಪಚಣಿದು, ಸಾಯಂಕಾಲ ಆಯಿತು, ರಾತ್ರಿ ನಿದ್ದೆ ಬರ್ತಾ ನಿಂಗೆ? ಓ
ನಾಳೆ ದೋಸೆ ಮಾಡೋಣ ಅಂತ ಒಂದು ಪ್ಲ್ಯಾನಲ್ಲಿದ್ದೀನಿ. ಈಗ ನಾನು ಒಂದು ಲೋಟ ದೋಸೆಗೆ ಅಕ್ಕಿ ನೆನೆಹಾಕ್ತಾ ಇದ್ದೀನಿ. ಸ್ವಲ್ಪ ಅದಕ್ಕೆ ತಕ್ಕನಷ್ಟು ನಾನು ಉದ್ದಿನಬೇಳೆ ತೊಗೊಂಡಿದ್ದೀನಿ, ಮತ್ತು ಮೆಂತೆ ಮತ್ತು ಕಡಲೆಬೇಳೆ ತೊಗೊಂಡಿದ್ದೀನಿ, ಸ್ವಲ್ಪ ಅವಲಕ್ಕಿ ತೊಗೊಂಡಿದ್ದೀನಿ. ಇಷ್ಟನ್ನು ನಾನು ಇವಾಗ ಚೆನ್ನಾಗಿ ವಾಶ್ ಮಾಡಿ ಎತ್ತಿ ಇಡ್ತೀನಿ. ಇದರಲ್ಲಿ 3 ಸಲ ತೊಳೆದಿದ್ದೀನಿ, ಬಟ್ ಇದರಲ್ಲಿ ತೋರಿಸಿಲ್ಲ ಅಷ್ಟೇ. ಇವಾಗ ಇದನ್ನು ನಾನು ಮುಚ್ಚಿಡ್ತೀನಿ, ಚೆನ್ನಾಗಿ ನೆಂದ್ಕೊಳ್ಳಿ ಅಂತೇಳಿ. ಗಿಡಗಳಿಗೆ ಸ್ವಲ್ಪ ಒಂದು 2-3 ದಿನ ನೀರು ಬಂದಿಲ್ಲ, ಸ್ವಲ್ಪ ಸೊರಗ್ದಂಗಿತ್ತು. ನಾನು ಅದಕ್ಕೆ ಗಿಡಗಳಿಗೆಲ್ಲ ನೀರು ಹಾಕೋಣ ಅಂತೇಳಿ ನೀರು ಹಾಕ್ತಾ ಇರೋಂಥದ್ದು.
ಇದು ನಾನು ಹಾಕಿರೋ ಗಿಡ ಅಂಥದ್ದಲ್ಲ, ಇಲ್ಲೇ ಇತ್ತು. ನಾನು ಅದು ಸೊರ್ಗಿರ್ತವಲ್ವ ನೋಡಿ ಸ್ವಲ್ಪ ನೀರು ಹಾಕ್ತಾ ಇರ್ತೀನಿ ಯಾವಾಗಾದ್ರೂ ಫ್ರೀ ಇದ್ದಂಥ ಟೈಮಲ್ಲಿ. ಇವಾಗ ಸ್ವಲ್ಪ ಫ್ರೀಯಾಗಿ ಓಡಾಡ್ತಾ ಇದ್ದೀನಿ, ನೀರು ಹಾಕ್ತಾ ಇದ್ದೀನಿ. ಎವ್ರಿ ಟೈಮ್ ಏನಿಲ್ಲ. ಭಾನುವಾರ ಫುಲ್ ಫ್ರೀ ಇರೋಣ ಅಂತ ಒಂದು ನಿರ್ಧಾರ ಅಷ್ಟೇ. ಯಾವುದೇ ಒಂದು ಟೆನ್ಷನು, ಒಂದು ಕೆಲಸದ ಒಂದು ಒತ್ತಡ ಯಾವುದೂ ಇರಬಾರ್ದು, ಫುಲ್ ಫ್ರೀ ಆಗಿರಬೇಕು ಒಂದು ದಿನ ಅಂತೇಳಿ. ಯಾಕಂದರೆ ಎವ್ರಿ ಟೈಮ್ ದಿನ ಪೂರ್ತಿ, ವಾರ ಪೂರ್ತಿ ಒಂಥರ ಬ್ಯುಸಿನೇ ಅನಿಸುತ್ತೆ ನಮಗೆ. ಹಾಗಾಗಿ ವಾರ ಪೂರ್ತಿ ಫುಲ್ ಬ್ಯುಸಿ ಇರ್ತೀವಿ. ಅದು ಏನು ಕೆಲಸ ಮಾಡ್ತೀನೋ ಗೊತ್ತಿಲ್ಲ. ದಿನ 4 ಗಂಟೆಗೆ ಎದ್ಬಿಡ್ತೀನಿ, 4, 4:30ಗೆ. ಈಗಲೂ ಕೂಡ ಟೈಮ್ ಬಂದು 4:30 ಆಗಿದೆ. ನಾನು ಎದ್ದಿದ್ದು 4 ಗಂಟೆಗೆ. ಈಗ ಅಪ್ಲೋಡು, ವಾಯ್ಸ್ ರೆಕಾರ್ಡ್ ಈ ಥರದ್ದು ಈಗ ಏನಾದರೂ ಒಂದು ಇರುತ್ತೆ. ಆಮೇಲೆ ಬೆಳಗ್ಗೆ ಮಾರ್ನಿಂಗ್ ಎದ್ದ ತಕ್ಷಣ ಆ ಕಡೆ ಇದು ಗಾಡಿ ಬಿಡೋದಕ್ಕೆ ಹೋಗಬೇಕು, ಹಿಂಗೆ ಎಲ್ಲ. ಆಮೇಲೆ ಹಂಗೆ ಟೀ ಕಾಫಿ ಅಡುಗೆ.
ತೋರಿಸಿ ನೀಟಾಗಿ ಹೆಂಗೆ.
ಬಸ್ಸಿಗೆ ಹಾಗೇನೆ ಛತ್ರ ಹಾಕೊಂಡು ಮಫ್ಲರ್ಗೊಂದು ಕಟ್ಕೊಂಡು ಒಂದು ಸೀರೆ ಉಟ್ಕೊಂಡು ಆ ಮೂಲೆ ಕುತ್ಕೊಂಡು ಪುಟಾಣಿ ಕುಡ್ಕೊಂಡು ಎಲ್ಲೆಡೆಗೆ ಹಾಕೊಳ್ಳೋದೊಂದು ತಪ್ಪೈತೆ ನಂದು.
ಒಂದು ಸೀರೆ ಉಡ್ಕೊಂಡ್ಬಿಟ್ಟು ಮಫ್ಲರ್ ಏನಾರ ಹಿಂಗೆ ಸೆರಗು ಹಾಕೊಂಡ್ಬಿಟ್ಟು ಅಂತ ಒಂದು ಮೂಲೆಗೆ ಹಿಂಗೆ ಕುತ್ಕೊಂಡು ಹಿಂಗೆ ಹಿಂಗೆ ಕುತ್ಕೊಂಡು ಒಂದು ಕುಟಾಣಿ ಕುಟ್ಕೊಂಡು ಎಲೆ ಅಡಿಕೆ ಎಲ್ಲ ಹಿಂಗೆ ಥರ ಪೇಸ್ಟ್ ಥರ ಮಾಡ್ಕೊಂಡು ಒತ್ತಿಸ್ಕೊಂಡು, ಏನಮ್ಮ ಏನು ಮಾಡ್ತಿದ್ಯಾ, ಅಡುಗೆಗೆ ಏನು ಮಾಡಿದ್ಯಾ ಅಂತೆಲ್ಲ ಮಾತಾಡ್ಕೊಂಡು ಕುತ್ಕೊಂತಾರೆ.
ಎರಡಕ್ಕೆ ಹಾಕೊಂಡು
ಏನೋ TV ಗಿವಿ ಇದ್ದರೆ ಅದ್ರಲ್ಲಿ ಸೀರಿಯಲ್ ನೋಡ್ಕೊಂಡು ಕ್ಯೂರಿಯಾಸಿಟಿಯಿಂದ ಅವ್ರೇನು ಮಾಡೋದು ಇವ್ರೇನು ಮಾಡೋದು ಎಲ್ಲೋದ್ರು ಏನು ಕತೆ ಅಂತ ತಿಳ್ಕೊಂಡು ಇರ್ತಾರೆ.
ಅಜ್ಜಿಯರು
ಆದರೆ ನಾನಿವಾಗ 20 ವರ್ಷದ ಮುದುಕಿ ಆಗಿಬಿಟ್ಟಿದ್ದೀನಿ. ನಮ್ಮಮ್ಮ ನನ್ನ ಮುದುಕಿ ಅಂತಾರೆ, ಯಾಕಪ್ಪ ಗೊತ್ತಿಲ್ಲ. ನೀವೇ ಕೇಳಿ ಗಾಯ್ಸ್, ಯಾಕೆ ನನ್ನ ಮುದುಕಿ ಅಂತಾರೆ ಅಂತ. ನಮ್ಮ
ಮುದುಕಿಯರ ಫ್ರೆಂಡ್
ಮಮ್ಮಿ ಕಡೆಗೆ ನಾನು ಮುದುಕಿ ಥರ ಕಾಣ್ತೀನಿ ಗಾಯ್ಸ್ ನೋಡಿ.
ಚಾಡದೆಲ್ಲ ಅವಳು ನಡ್ಕೊಳ್ಳೋದೆಲ್ಲ ಸೇಮು, ಒಳ್ಳೆ ದೊಡ್ಡ ಬಾಳಿ ಬದುಕಿರ್ತಾರಲ್ಲ ಫ್ರೆಂಡ್ಸ್, ಅಷ್ಟು ಬುದ್ಧಿ ಅವಳಿಗೆ ಇರೋದು. ನಾನು ಇಷ್ಟು ಏಜಿಗೆ ಹಿಂಗಿದ್ರೆ ಅವಳು ಎಷ್ಟು ಡೀಸೆಂಟು, ಎಷ್ಟು ಸಫಿಸಿಯೆಂಟು ಅಂದರೆ ನನಗೆ ಆಶ್ಚರ್ಯ ಆಗೋಗುತ್ತೆ. ಅವಳ ಬುದ್ಧಿಗೆ ನಾನು ಅಜ್ಜಿ ಅಂತ ಹೇಳೋದು. ನಾನು ಅವಳಿಗೆ ಅಜ್ಜಿ ಬುದ್ಧಿ ಜಾಸ್ತಿ ಅವಳಿಗಿರೋದು.
ಏನು ಅಜ್ಜಿ ಬುದ್ಧಿ ಎಲ್ಲ ಹಿಂಗೆ ಮಫ್ಲಿನ್ ಕಟ್ಕೊಂಡು
ಥಿಂಕಿಂಗ್ ಎಲ್ಲ ಅಜ್ಜಿಯವ್ರದ್ದು. ನಾನು ಮಾಡ್ರನ್ ಡ್ರೆಸ್ ಹಾಕ್ಸಿದ್ರೆ ಇದೇ ನಿನಗೆ ಅಂತ ನಾನು ತಂದು ಕೊಡ್ತೀನಿ, ಅದನ್ನ ಹಾಕಂತೇಳಿ ಬಿಟ್ಟರೆ ಅವಳು ಏನಿಲ್ಲ, ಎಲ್ಲಕ್ಕೆ ಹಾಕೊಂಡು ಹೊಸ ಕಡೆ ಸೇಮ್ ಅಜ್ಜಿ ಶೇಪಲ್ಲಿ ಕುತ್ಕೊಂತಾಳೆ, ಅಜ್ಜಿ ಶೇಪಲ್ಲಿ ಕುತ್ಕೊಳ್ಳೋದು ಅವಳು. ಥಿಂಕಿಂಗ್ ಜಾಸ್ತಿ, ಸಮಾಧಾನ, ಆಲೋಚನೆ ಅದೆಲ್ಲ ಅಜ್ಜಿದು ಅಂತ ಹೇಳ್ತಾ ಇರೋದು ಅಷ್ಟೇ.
ನನ್ನ ಮಗಳಿಗೆ ನಾನು ಯಾವಾಗಲೂ ಅಜ್ಜಿ ಅಜ್ಜಿ ಅಂತಂದರೆ ಅವಳು ಅಜ್ಜಿ ಬುದ್ಧಿ ಅಂತಂದರೆ ಅಷ್ಟು ಬಾಳಿ ಬದುಕಿರೋಷ್ಟು ಸಮಾಧಾನ, ಒಂದು ಥಿಂಕಿಂಗು, ಯಾವುದೇ ಆಗಲಿ ರ್ಯಾಶ್ ಆಗೋದು ಅಥವಾ ಸಡನ್ನಾಗಿ ನಿರ್ಧಾರ ತಗೊಳ್ಳೋದು ಹಿಂಗೆಲ್ಲ ಮಾಡಲ್ಲ. ತುಂಬ ಆಲೋಚನೆ ಮಾಡ್ತಾಳೆ, ತುಂಬ ಸಮಾಧಾನ, ಭಾಳ ಒಳ್ಳೆ ಬುದ್ಧಿ ಗುಣ ಅವಳಿಗೆ. ದೊಡ್ಡವ್ರಿಗಿದ್ದಷ್ಟು ಬುದ್ಧಿ ನಂಗೆ ಆಶ್ಚರ್ಯ ಆಗುತ್ತೆ. ಆ ಥರ ಒಂದು ಅವಳ ಗುಣಕ್ಕೆ ನಾನು ಅಜ್ಜಿ ಅಂತ ಹೇಳಿ ಆ ಥರ ಅಂತ ರೇಗಿಸ್ತಾ ಇರ್ತೀನಿ ಫ್ರೆಂಡ್ಸ್, ಅಷ್ಟೇ.
ಇಲ್ಲಿ ನಾನು ಮಜ್ಜಿಗೆ ಸಾಂಬಾರು ಮಾಡೋಣ ಅಂತ ಹೇಳ್ಬಿಟ್ಟು ನಾನು ಸ್ವಲ್ಪ ಜೀರಿಗೆ, ಸ್ವಲ್ಪ ಸೋಂಪು ಮತ್ತು ಬೆಳ್ಳುಳ್ಳಿ, ಸ್ವಲ್ಪ ಸ್ವಲ್ಪ ಶುಂಠಿ ಮತ್ತು ಖಾರಕ್ಕೆ ತಕ್ಕಷ್ಟು ಒಂದು 3 ಹಸ್ರುಗಾಯಿ, ಸ್ವಲ್ಪ ಅಕ್ಕಿ ನೆನಾಕಿ ಇಟ್ಟಿದ್ದೆ. ಆ ಒಂದು ಸ್ಪೂನಷ್ಟು ಅಕ್ಕಿನ ನಾನು ನೆನಾಕಿ ಇದ್ದಂಥ ಅಕ್ಕಿ ತೊಗೊಂಡು ಮಿಕ್ಸಿಗೆ ಹಾಕ್ಕೊತಾ ಇದ್ದೀನಿ. ಅದಕ್ಕೇನು ನಾನು ಪುದೀನ ಕೊತ್ತಂಬರಿ ಯಾವುದನ್ನು ಮಿಕ್ಸಿಗೆ ಹಾಕ್ತಾಯಿಲ್ಲ. ಕೊತ್ತಂಬರಿ ಹಾಕ್ತೀನಿ, ಬಟ್ ಅದು ಮಿಕ್ಸಿಗೆ ಹಾಕ್ತಾಯಿಲ್ಲ. ಅಷ್ಟನ್ನು ನಾನು ಮಿಕ್ಸಿಗೆ ಹಾಕ್ಕೊಂಡು ಎತ್ತಿಟ್ಕೊಂಡಿದ್ದೀನಿ. ಇವಾಗ ಒಂದು ಬಾಣಲಿಗೆ ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಒಂದು 2 ಸ್ಪೂನಷ್ಟು ಎಣ್ಣೆ ಹಾಕ್ಕೊಂಡು ನಾನು ಫಸ್ಟೇ ಒಣಮೆಣ್ಸಿನ್ಕಾಯಿ ಹಾಕ್ಕೊತಾ ಇದ್ದೀನಿ. ಏನಕ್ಕೆ ಅಂತಂದರೆ ಅದು ಚೆನ್ನಾಗಿ ಎಣ್ಣೆಯಲ್ಲಿ ಅದು ಸ್ವಲ್ಪ ಫ್ರೈ ಆಗಲಿ ಅಂಥೇಳಿ. ಅದ ನಂತರ ಕರಿಬೇವು ಹಾಕ್ತಾಯಿದ್ದೀನಿ. ಅದನ್ನು ಕೂಡ ಚೆನ್ನಾಗಿ ಬಡಿಸ್ಕೊಂಡಾದಮೇಲೆ ಈರುಳ್ಳಿ ಹಾಕ್ಕೊತಾ ಇದ್ದೀನಿ. ಈರುಳ್ಳಿನೂ ಕೂಡ ಎಣ್ಣೆಯಲ್ಲಿ ಸ್ವಲ್ಪ ಚೆನ್ನಾಗಿ ಬೆಂದ್ಕೊಂಡ ನಂತರ ಈ ರುಬ್ಬಿದ್ದಂಥ ಮಸಾಲೆನ ನಾನು ಆ್ಯಡ್ ಮಾಡ್ಕೊತಾ ಇದ್ದೀನಿ. ಇಷ್ಟೇ ಬಂದಿರೋ ಮಸಾಲೆ ಸಾಕು, ಇದೇನೇ ಜಾಸ್ತಿ ಮಂದ ಕೊಡುತ್ತೆ, ಸ್ವಲ್ಪ ಟೇಸ್ಟಿಯಾಗಿರುತ್ತೆ. ಸಣ್ಣದಾಗಿ ಪೀಸ್ ಪೀಸ್ ಮಾಡಾಕಂಥದ್ದನ್ನೆಲ್ಲ ನಾನು ಮಿಕ್ಸಿಗೆ ಹಾಕಿರೋಂಥದ್ದು. ಅದು ಪೀಸ್ ಮಾಡಾಕಿದ್ರು ಕೂಡ ಜೀರಿಗೆ ಸೋಂಪೆಲ್ಲ ಹಂಗೆ ಹಾಕಿದ್ರೆ ಚೆನ್ನಾಗಿರಲ್ಲ ಅಂಥೇಳಿ ಮಿಕ್ಸಿಗೆ ಹಾಕಿರೋಂಥದ್ದು. ಇದು ಸ್ವಲ್ಪ ಬಾಣಲಿಗೆ ಹಾಕಿದ ತಕ್ಷಣವೇ ಸ್ವಲ್ಪ ಮಂದ ಬರುತ್ತೆ, ಯಾಕಂದರೆ ಅಕ್ಕಿ ಹಾಕಿರ್ತೀವಲ್ವ, ಅದು ಆ ಥರ ಮಂದ ಆಗಿಬಿಡುತ್ತೆ, ಈ ಥರ ಒಂಥರ ಮುದ್ದೆ ಥರ ಆಗಿಬಿಡುತ್ತೆ. ಅವಾಗ ನಾವು ಸ್ವಲ್ಪ ನೀರು ಹಾಕ್ಕೊಂಬಿಟ್ಟು ಅದನ್ನು ಸ್ವಲ್ಪ ಗ್ರೇವಿ ಥರ ನಾವು ಮಾಡ್ಕೋಬೇಕು. ಮೊಸರು ಹಾಕೋವರೆಗೂ ಮೊಸರು ಅಂತಂದರೆ ಮಜ್ಜಿಗೆ ಮಾಡ್ಕೋಬೇಕು ಮೊಸರನ್ನ ನಾವು. ಇವಾಗ ಅದಕ್ಕೆ ಸ್ವಲ್ಪ ನೀರು ಹಾಕೊಂಬಿಟ್ಟು ಅದೆಲ್ಲ ಸ್ವಲ್ಪ ಅಕ್ಕಿ ಮತ್ತು ಹಸ್ರುಗಾಯಿ ಏನು ಹಾಕಿದ್ದೀವಲ್ಲ, ಜೀರಿಗೆ, ಸೋಂಪು, ಬೆಳ್ಳುಳ್ಳಿ ಮತ್ತು ಶುಂಠಿ ಇದೆಲ್ಲದನ್ನು ಸ್ವಲ್ಪ ಬೆಂದ್ಕೋಬೇಕು. ಅದು ಬೇಯಲಿ, ಯಾಕಂದರೆ ನಾನು ಈ ಮಜ್ಜಿಗೆ ಸಾಂಬಾರಿಗೆ ಮಜ್ಜಿಗೆ ಆ್ಯಡ್ ಮಾಡಿದ ನಂತರ ಜಾಸ್ತಿ ಕುದಿಸೋದಕ್ಕೆ ಹೋಗೋದಿಲ್ಲ ನೋಡಿ. ಹಂಗಾಗಿ ಅದು ಇದು ಆ್ಯಡ್ ಮಾಡೋಕ್ಕಿಂತ ಮುಂಚೆನೇ ಅದು ಅಲ್ಲೇ ಸ್ವಲ್ಪ ಬೇಯಬೇಕು, ಗಟ್ಟಿಯಾಗಿದೆ ಅಲ್ವಾ, ನೀರು ಹಾಕಿ ಸ್ವಲ್ಪ ಬೇಯಿಸ್ಕೊತೀನಿ. ಇವಾಗ ನೀರು ಹಾಕಿ ಅದು ಚೆನ್ನಾಗಿ ಬೇಯ್ತಾ ಇದೆ. ಇವಾಗ ನಾನು ಮೊಸರನ್ನ 1/4 ಲೀಟ್ರ್ ಮೊಸರು ಮಿಕ್ಸಿಗೆ ಹಾಕ್ಕೊಂಡಿದ್ದೀನಿ. ಏನಕ್ಕೆ ಗೊತ್ತಾ, ನಿಮ್ಗೆ ಆಶ್ಚರ್ಯ ಆಗ್ಬೋದು ಏನಕ್ಕೆ ಮಿಕ್ಸಿಗೆ ಹಾಕಿದ್ದೀರಾ ಅಂತಂದರೆ, ನಮ್ಮನೇಲಿ ಜಾರು ಇಲ್ಲ, 2 ಜಾರೂ ಅದು ತುಂಬ ಇದಾಗೋಗಿದೆ, ಜಾರು ಸರಿ ಇಲ್ಲ. ಈ ಜಾರಿಗೆನೆ ನಾನು ಮೊಸರು ಹಾಕ್ಕೊಂಬಿಟ್ಟು ಇವಾಗ ನಾನು ಈ ಗ್ರೇವಿಗೆ ನಾನು ಉಪ್ಪಾಕಿ ಸ್ವಲ್ಪ ಫಸ್ಟೇ ಚೆನ್ನಾಗಿ ಮಿಕ್ಸ್ ಮಾಡಿ ತಿರ್ಗಿಸ್ಕೊತಾ ಇದ್ದೀನಿ. ಅದರಲ್ಲೂ ಸ್ವಲ್ಪ ಉಪ್ಪು ಚೆನ್ನಾಗಿ ಇಡಿಲಿ ಆ್ಯಡ್ ಆಗಲಿ ಅಂತೇಳ್ಬಿಟ್ಟು ಮಿಕ್ಸಿಗೆ ನಾನು ಮೊಸರನ್ನ ಸ್ವಲ್ಪ ಒಂದು ರೌಂಡು ಮಿಕ್ಸಿ ಥರ ಇದು ಮಾಡ್ಕೊಂಡಿದ್ದೀನಿ, ಮಿಕ್ಸಿ ಮಾಡ್ಕೊಂಡಿದ್ದೀನಿ.
ಫ್ರೆಂಡ್ಸ್, ಈಗ ಇದು ಚೆನ್ನಾಗಿ ಇದೆಲ್ಲ ಬೆಂದ್ಕೊಂಡಿದೆ. ಆಮೇಲೆ ನಾವು ಇವಾಗ ಯಾವ ಥರ ಬರ್ತಾ ಇದೆ ನೋಡಿ, ಎಷ್ಟು ನೀಟಾಗಿ ಮುದ್ದೆ ಬರ್ತಾ ಇದೆ ನೋಡಿ.
ಅದೇ ಏನಕ್ಕೆ ಅಂದರೆ ಒಡ್ಕ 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 ಇರುತ್ತಲ್ವ, ಅದು ಒಂದು ಲೆವೆಲಿಗೆ ಒಂದೇ ಮಂದ ಥರ ಬರಬೇಕು, ಒಂದು ಲೆವೆಲ್ಲಿಗೆ ಬರಬೇಕು ಅದು. ಹಂಗಾಗಿ ಒಂದು ಸಲ ಒಂದು ರೌಂಡ್ ಹಿಂಗೆ ಅಂದರೆ ಸಾಕು, ಅದೆಲ್ಲೂ ಒಡ್ಕ ಒಡ್ಕ ಮೊಸರು ಎಲ್ಲೂ ಕಾಣಲ್ಲ. ಹಂಗಾಗಿ ಆ ಮೊಸರನ್ನ ನಾನು ಒಂದು ರೌಂಡ್ ಮಿಕ್ಸಿಗೆ ಹಾಕ್ಕೊಂಡು, ಒಂದು ರೌಂಡ್ ಅಂದರೆ ಸುಮ್ಮನೆ ಬ್ಯಾಕಿಂಗ್ ಅಂದರೆ ಸಾಕಾಗುತ್ತೆ, ಅಷ್ಟಕ್ಕೆ ಅದು ಫುಲ್ಲು ಒಡ್ಕ ಎಲ್ಲನೂ ಕೂಡ ಒಂದು ಲೆವೆಲಿಗೆ ಆಗಿಬಿಡುತ್ತೆ. ಆವಾಗ ನಾನು ಇದನ್ನು ತಗೊಂಡು ಆ ಗ್ರೇವಿ ಏನು ನಾನು ರೆಡಿ ಮಾಡಿ ಇಟ್ಕೊಂಡಿದ್ದೆ ಅಲ್ವಾ ಬಾಣಲೀಲಿ, ಆ ಒಂದು ಗ್ರೇವಿಗೆ ನಾನು ಈ ಮೊಸರನ್ನ ನನಗೆ ಎಷ್ಟು ಕ್ವಾಂಟಿಟಿ ಬೇಕು ನೋಡಿ ಅಷ್ಟು ಒಂದು ತೆಳುವಾದ ಕ್ವಾಂಟಿಟಿಯಲ್ಲಿ ನಾನು ಮಿಕ್ಸ್ ಮಾಡಿ ಹಾಕ್ಕೊಂಡಿದ್ದೀನಿ. ಅದಾದ ನಂತರ ಲಾಸ್ಟಿಗೆ ನಾನು ಕೊತ್ತಂಬರಿ ಸೊಪ್ಪು ಹಾಕಿ ಸ್ಟವ್ನ ಆಫ್ ಮಾಡ್ಕೊತೀನಿ. ಅದು ಜಾಸ್ತಿ ಕುದಿಸಿದ್ರೆ ಒಡ್ಕ ಒಡ್ಕ ಆಗೋಂಥ ಚಾನ್ಸು ಜಾಸ್ತಿ ಇರುತ್ತೆ. ನಾನು ಇವಾಗ ಜಸ್ಟು ಖಾಲಿ ಮಾಡೋಂಥ ಒಂದು ಐಡಿಯಾದಲ್ಲಿದ್ದೆ, ಹಂಗಾಗ್ಬಿಟ್ಟು ನಾನು ಅದನ್ನು ಕುದಿಸೋದಕ್ಕೇನು ಹೋಗಲಿಲ್ಲ. ಇವಾಗ ಬಿಸಿ ಬಿಸಿ ಅನ್ನನೂ ಕೂಡ ಮಾಡಿದ್ದೀನಿ, ಸೈಡ್ಗೆ ಉಪ್ಪಿನಕಾಯಿ ಕೂಡ ತಗೊಂಬಂದಿದ್ದೆ, ಅದನ್ನು ಕೂಡ ಹಾಕಿದ್ದೀನಿ. ಇವಾಗ ನಾನು ಮಜ್ಜಿಗೆ ಸಾಂಬಾರನ್ನ ಹಾಕಿ ನನ್ನ ಮಗಳಿಗೆ ಕೊಡ್ತಾಯಿದ್ದೀನಿ. ಮಜ್ಜಿಗೆ ಸಾಂಬಾರು ಮಾತ್ರ ತುಂಬಾ ಚೆನ್ನಾಗಿ ಬಂದಿತ್ತು. ಅಪರೂಪ ನಾನು ಮಜ್ಜಿಗೆ ಸಾಂಬಾರು ಮಾಡೋದು. ಜ್ಞಾಪಿಸ್ತಾಳೆ ನನ್ನ ಮಗಳು ಯಾವಾಗಾದ್ರೂ ಮಾಡಮ್ಮ ಅಂತ, ನಾನು ಕೂಡ ಹಂಗೆ ಸುಮ್ಮನಾಗ್ಬಿಡ್ತೀನಿ. ಮಜ್ಜಿಗೆ ಸಾಂಬಾರು ಮೊಸರನ್ನ ಈ ನೈಟ್ ಹೊತ್ತು ನಾನು ಜಾಸ್ತಿ ಮಾಡೋಕ್ಕೆ ಹೋಗೋದಿಲ್ಲ. ಬೆಳಿಗ್ಗೆ ಹೊತ್ತು ಏನಾದರೂ ಮೊಸರು ಒಗ್ಗರಣೆ ಹಾಕಿ ಮೊಸರನ್ನ ಮಾಡ್ತೀನಿ. ಮಜ್ಜಿಗೆ ಸಾಂಬಾರು ಮಾಡೋದು ತುಂಬ ರೇರು. ಅದು ಜಾಸ್ತಿ ನೀರು ಥರ ಇರುತ್ತಲ್ಲ, ಅದು ನನಗೆ ಅಷ್ಟಾಗಿ ಇಷ್ಟ ಆಗಲ್ಲ, ಹಂಗಾಗಿ ಮಾಡಿದೆ. ಅದು ಏನಕ್ಕೆ ಮಾಡಿದೆ ಅಂತಂದರೆ ಮನೇಲಿ ಟೊಮೊಟೊ ಇರಲಿಲ್ಲ, ಬೇರೆ ಸಾಂಬಾರು ಮಾಡೋದಕ್ಕೆ ಒಂದು ಐಡಿಯಾ ಮಾಡೋಣ ಅಂತ ಯೋಚನೆ ಮಾಡಿದೆ. ಬೆಳಿಗ್ಗೆ ಹೋಗಿ ತಗೊಂಬರ್ಬೇಕು ತರಕಾರಿ. ಇವಾಗ ಸದ್ಯಕ್ಕೆ ಮೊಸರು ತೊಗೊಂಬಂದು ಮೊಸರು ಒಗ್ಗರಣೆ ಹಾಕಿ, I mean ಏನು ಹೇಳ್ತಾರೆ, ಮಜ್ಜಿಗೆ ಒಗ್ಗರಣೆ ಹಾಕಿ ಮಜ್ಜಿಗೆ ಸಾಂಬಾರು ಮಾಡಿದ್ದೀನಿ. ತುಂಬ ಚೆನ್ನಾಗಿತ್ತು.
ಹೆಂಗೈತೆ ಅಷ್ಟ ಸಾಂಬಾರು? ಮಜ್ಜಿಗೆ ಸಾಂಬಾರು. ನನ್ನ ಮಗಳು ಹೇಳ್ತಾ ಇದ್ದಾಳೆ ಚೆನ್ನಾಗಿದೆ ಅಂತೆ. ನನ್ನ ಮಗಳು ಒಪ್ಪಿದ್ರೆ ಅಷ್ಟೇ ಸಾಕು, ನನಗೆ ಬಿರುದು ಕೊಟ್ಟಂಗೆ.
ಓಕೆ ಫ್ರೆಂಡ್ಸ್, ಇವತ್ತಿನ ಒಂದು ವಿಡಿಯೋ ಇಷ್ಟ ಆಗಿತ್ತು. ಈ ವಿಡಿಯೋ ನಿಮಗೆ ಸ್ವಲ್ಪನಾದರೂ ಇಷ್ಟ ಆಗಿದೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಆಗೋದನ್ನು ದಯವಿಟ್ಟು ಮರಿಬೇಡಿ. ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ ಅಂತ ಹೇಳ್ತಾ ಮತ್ತೆ ನಾನು ಮುಂದಿನ ವ್ಲಾಗಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ take care, bye, love you all.